ಜೆಸಿ ರೋಡ್ನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ವಿಭಿನ್ನವಾಗಿ ಅಣುಕು ಶವಯಾತ್ರೆಯನ್ನ ಮಾಡೋ ಮೂಲಕ ವಿಭಿನ್ನವಾಗಿ ಕನ್ನಡ ಪರ ಸಂಘಟನೆ ಪ್ರತಿಭಟನೆಯನ್ನ ನಡೆಸಿರೋದು. ಅಣುಕು ಶವಯಾತ್ರೆಯನ್ನ ಮಾಡೋ ಮೂಲಕ ಜೊತೆಗೆ ಘೋಷಣೆಯನ್ನ
ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರ ಪುಂಡಾಟಿಕೆಯನ್ನು ವಿರೋಧಿಸಿ ಮತ್ತು ಕರ್ನಾಟಕದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅಖಂಡ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಡಲಾಗಿದೆ. ಇದರ ಬೆನ್ನಲ್ಲೇ ಈಗ ಬೆಂಗಳೂರಿನಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇರುವಂತದ್ದು. ಪ್ರತಿಭಟನೆಯಲ್ಲಿ ಎಂಇಎಸ್ ಶವಯಾತ್ರೆಯನ್ನು ಮಾಡ್ತಾ ಇರುವಂತಹ ದೃಶ್ಯಗಳನ್ನು ಗಮನಿಸಿದ್ರೆ ಸಂಪೂರ್ಣವಾಗಿ ಶವದ ಅಣುಕನ್ನ ಪ್ರದರ್ಶನ ಮಾಡಿ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಕನ್ನಡ ಪರ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಕಾರ್ಯಕರ್ತರು ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ ನಾನು, ಮೆರವಣಿಗೆಯನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಸರ್, ಈ ಒಂದು ಕಲ್ಪನೆಯಲ್ಲಿ ಯಾಕೆ ಈ ಪ್ರತಿಭಟನೆ?
ಸರ್, ಪದೇ ಪದೇ ಸಹಸ್ರಾರು ವರ್ಷಗಳಿಂದ ಕನ್ನಡಿಗರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಎಂಇಎಸ್ ಗೂಂಡಾರಿಗೆ ಸರ್ಕಾರ ಬುದ್ಧಿ ಕಲಿಸುವಂತ ಕೆಲಸವನ್ನ ಯಾವುದೂ ಮಾಡ್ತಾ ಇಲ್ಲ. ನಾವು ಸಹ 1.5 ತಿಂಗಳಿಂದ ಕಾದು ನೋಡಿದ್ವು, ಬಹುಶಃ ಇವರೆಲ್ಲರೂ ಬುದ್ಧಿ ಕಲಿಬಹುದು ಅಂತೇಳಿ. ಯಾಕೋ ಕಲಿಯುವಂತಹ ಲಕ್ಷಣ ಎಂಇಎಸ್ ಪುಂಡ್ರು ಮಾಡ್ತಾ ಇಲ್ಲ. ಹಾಗಾಗಿ ವಾಟಾಳ್ ನಾಗರಾಜ್ ಸಾಹೇಬ್ರು
ಮರಾಠಿ ನೆಲದಲ್ಲಿ ಮರಾಠಿಗರು ಹೋರಾಟ ಮಾಡಿದ್ರೆ ಅವ್ರಿಗೆ ಸನ್ಮಾನ ಆಗುತ್ತೆ. ಅದೇ ಕನ್ನಡಿಗರು ಕನ್ನಡದ ನೆಲದಲ್ಲಿ ಮಾಡಿದ್ರೆ ಈ ರೀತಿ ಅವಮಾನ ಆಗುತ್ತೆ. ಇದೇ ಕನ್ನಡಿಗರಿಗೂ ಮರಾಠಿಗರಿಗೂ ಇರುವ ವ್ಯತ್ಯಾಸ. ಅದಕ್ಕೋಸ್ಕರ ಮರಾಠಿಗರು ಇಲ್ಲಿ ಬಂದು ದಬ್ಬಾಳಿಕೆ ಬರೀತಾ ಇದ್ದಾರೆ. ಅಲ್ಲಿರ್ತಕ್ಕಂತಹ ಮಹಾರಾಜರನ್ನ ತಗೊಬಂದು ಇಲ್ಲಿ ಪೋಷಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಕನ್ನಡ ಪರ ಹೋರಾಟಗಾರರನ್ನ ಹತ್ತಿಕ್ಕುವಂತಹ ಈ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಇವತ್ತು ಸರ್ಕಾರಕ್ಕೆ ಏನಾದ್ರೂ ಕಿಂಚಿತ್ತು ಕನ್ನಡಿಗರ ಮೇಲೆ ಅಭಿಮಾನ ಇದ್ದಿದ್ರೆ ಕರ್ನಾಟಕ ಬಂದ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ರು, ಬೆಂಬಲವನ್ನ ಸೂಚಿಸ್ತಾ ಇದ್ರು. ಸ್ವಾಮಿ, ನಿಮ್ಗೆ ಹೊಡೆದಿರೋದು ಸರ್ಕಾರಿ ಉದ್ಯೋಗಿಗಪ್ಪ ಹೊಡೆದಿರೋದು, ಕನ್ನಡ ಪರ ಸಂಘಟನೆಯವ್ರಿಗೆಲ್ಲ ಹೊಡೆದಿರೋದು, ಉದ್ಯೋಗಿಗಳಿಗೆ ಹೊಡೆದಿರೋದು. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿಮ್ಮ ಉದ್ಯೋಗಿಗಳನ್ನ ನೀವು ಕಾಪಾಡ್ಕೊಳ್ಳುವಂತ ಸ್ಥಿತಿಲಿಲ್ಲ ಅಂದ್ರೆ ಕನ್ನಡಿಗರಿಗೆ ಬಿಡ್ರಿ, ನಾವು ಹೋರಾಟ ಮಾಡ್ತೀವಿ, ನಮ್ಮ ಹೋರಾಟವನ್ನ ಹತ್ತಿಕ್ತಿರಲ್ಲ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಇಲ್ವಾ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ? ಈ ತರ ಅನ್ಯಾಯದಿಂದ ಹೋರಾಟಗಾರರ ಮೇಲೆ ದಬ್ಬಾಳಿಕೆ ಮಾಡುವುದನ್ನ ಫಸ್ಟ್ ನಿಲ್ಲಿಸಿ ಸರ್ಕಾರ.
ಜೆಸಿ ರೋಡ್ನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ವಿಭಿನ್ನವಾಗಿ ಅಣುಕು ಶವಯಾತ್ರೆಯನ್ನ ಮಾಡೋ ಮೂಲಕ ವಿಭಿನ್ನವಾಗಿ ಕನ್ನಡ ಪರ ಸಂಘಟನೆ ಪ್ರತಿಭಟನೆಯನ್ನ ನಡೆಸಿರೋದು. ಅಣುಕು ಶವಯಾತ್ರೆಯನ್ನ ಮಾಡೋ ಮೂಲಕ ಜೊತೆಗೆ ಘೋಷಣೆಯನ್ನ
ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರ ಪುಂಡಾಟಿಕೆಯನ್ನು ವಿರೋಧಿಸಿ ಮತ್ತು ಕರ್ನಾಟಕದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅಖಂಡ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಡಲಾಗಿದೆ. ಇದರ ಬೆನ್ನಲ್ಲೇ ಈಗ ಬೆಂಗಳೂರಿನಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇರುವಂತದ್ದು. ಪ್ರತಿಭಟನೆಯಲ್ಲಿ ಎಂಇಎಸ್ ಶವಯಾತ್ರೆಯನ್ನು ಮಾಡ್ತಾ ಇರುವಂತಹ ದೃಶ್ಯಗಳನ್ನು ಗಮನಿಸಿದ್ರೆ ಸಂಪೂರ್ಣವಾಗಿ ಶವದ ಅಣುಕನ್ನ ಪ್ರದರ್ಶನ ಮಾಡಿ ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ಕನ್ನಡ ಪರ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಕಾರ್ಯಕರ್ತರು ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ ನಾನು, ಮೆರವಣಿಗೆಯನ್ನು ಮಾಡ್ತಾ ಹೋಗ್ತಾ ಇದ್ದಾರೆ.
ಸರ್, ಈ ಒಂದು ಕಲ್ಪನೆಯಲ್ಲಿ ಯಾಕೆ ಈ ಪ್ರತಿಭಟನೆ?
ಸರ್, ಪದೇ ಪದೇ ಸಹಸ್ರಾರು ವರ್ಷಗಳಿಂದ ಕನ್ನಡಿಗರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಎಂಇಎಸ್ ಗೂಂಡಾರಿಗೆ ಸರ್ಕಾರ ಬುದ್ಧಿ ಕಲಿಸುವಂತ ಕೆಲಸವನ್ನ ಯಾವುದು ಮಾಡ್ತಾ ಇಲ್ಲ. ನಾವು ಸಹ 1.5 ತಿಂಗಳಿಂದ ಕಾದು ನೋಡುದು, ಬಹುಶಃ ಇವರೆಲ್ಲರೂ ಬುದ್ಧಿ ಕಲಿಬಹುದು ಅಂತೇಳಿ. ಯಾಕೋ ಕಲಿಯುವಂತಹ ಲಕ್ಷಣ ಎಂಇಎಸ್ ಪುಂಡ್ರು ಮಾಡ್ತಾ ಇಲ್ಲ. ಹಾಗಾಗಿ ವಾಟಾಳ್ ನಾಗರಾಜ್ ಸಾಹೇಬ್ರು
ಮರಾಠಿ ನೆಲದಲ್ಲಿ ಮರಾಠಿಗರು ಹೋರಾಟ ಮಾಡಿದ್ರೆ ಅವ್ರಿಗೆ ಸನ್ಮಾನ ಆಗುತ್ತೆ. ಅದೇ ಕನ್ನಡಿಗರು ಕನ್ನಡದ ನೆಲದಲ್ಲಿ ಮಾಡಿದ್ರೆ ಈ ರೀತಿ ಅವಮಾನ ಆಗುತ್ತೆ. ಇದೇ ಕನ್ನಡಿಗರಿಗೂ ಮರಾಠಿಗರಿಗೂ ಇರುವ ವ್ಯತ್ಯಾಸ. ಅದಕ್ಕೋಸ್ಕರ ಮರಾಠಿಗರು ಇಲ್ಲಿ ಬಂದು ದಬ್ಬಾಳಿಕೆ ಬರೀತಾ ಇದ್ದಾರೆ. ಅಲ್ಲಿರ್ತಕ್ಕಂತಹ ಮಹಾರಾಜರನ್ನ ತಗೊಬಂದು ಇಲ್ಲಿ ಪೋಷಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಕನ್ನಡ ಪರ ಹೋರಾಟಗಾರರನ್ನ ಹತ್ತಿಕ್ಕುವಂತಹ ಈ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಇವತ್ತು ಸರ್ಕಾರಕ್ಕೆ ಏನಾದ್ರೂ ಕಿಂಚಿತ್ತು ಕನ್ನಡಿಗರ ಮೇಲೆ ಅಭಿಮಾನ ಇದ್ದಿದ್ರೆ ಕರ್ನಾಟಕ ಬಂದ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ರು, ಬೆಂಬಲವನ್ನ ಸೂಚಿಸ್ತಾ ಇದ್ರು. ಸ್ವಾಮಿ, ನಿಮ್ಗೆ ಹೊಡೆದಿರೋದು ಸರ್ಕಾರಿ ಉದ್ಯೋಗಿಗಪ್ಪ ಹೊಡೆದಿರೋದು, ಕನ್ನಡ ಪರ ಸಂಘಟನೆಯವ್ರಿಗೆಲ್ಲ ಹೊಡೆದಿರೋದು, ಉದ್ಯೋಗಿಗಳಿಗೆ ಹೊಡೆದಿರೋದು. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿಮ್ಮ ಉದ್ಯೋಗಿಗಳನ್ನ ನೀವು ಕಾಪಾಡ್ಕೊಳ್ಳುವಂತ ಸ್ಥಿತಿಲಿಲ್ಲ ಅಂದ್ರೆ ಕನ್ನಡಿಗರಿಗೆ ಬಿಡ್ರಿ, ನಾವು ಹೋರಾಟ ಮಾಡ್ತೀವಿ, ನಮ್ಮ ಹೋರಾಟವನ್ನ ಹತ್ತಿಕ್ತಿರಲ್ಲ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಇಲ್ವಾ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ? ಈ ತರ ಅನ್ಯಾಯದಿಂದ ಹೋರಾಟಗಾರರ ಮೇಲೆ ದಬ್ಬಾಳಿಕೆ ಮಾಡುವುದನ್ನ ಫಸ್ಟ್ ನಿಲ್ಲಿಸಿ ಸರ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.